ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಚಿಕ್ಕಮಂಗ್ಳೂರಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ನಾವು ಎವ್ರಿ ವೀಕ್ ಬರ್ತೀವಿ, ನಿಮಗೆ ಗೊತ್ತಿರುತ್ತೆ. ಲಾಸ್ಟ್ ವೀಕ್ಸ್ಗಳೆಲ್ಲ, ಅಂದರೆ ಲಾಸ್ಟ್ ವೀಕ್ಸ್ ವ್ಲಾಗ್ಗಳೆಲ್ಲ ನೋಡಿದರೆ. ಹಾಗೆ ಈ ಸಲ ಕಾರಲ್ಲಿ, ಅಂದರೆ ಇವಾಗ ಪ್ರತಿ ವೀಕು ಕಾರಲ್ಲೇ ಬರ್ತೀವಿ ನಾವು. ಅವಾಗ ಒಂದ್ಸಲಿ ಟ್ರೈನಲ್ಲಿ ಬರ್ತಾಯಿದ್ವಿ, ಹಿಂಗಾಗ್ತಾಯಿತ್ತು. ಇವಾಗ ವೀಕ್ಲಿ ವೀಕ್ಲಿ ಕಾರಲ್ಲೇ ಹೋಗ್ಬಿಡೋಣ ಅಂತ ಬರ್ತಾಯಿದ್ದೀವಿ. ಇವತ್ತು ಸಂಜೆ ಹೊರಟಿದ್ವಿ ನಾವು. ಹೊರಟಿದ್ದು ಸ್ವಲ್ಪ ಲೇಟ್ ಆಯಿತು, ಆಫೀಸೆಲ್ಲ ಮುಗಿಸ್ಕೊಂಡು ಹೊರಟಿದ್ದು. ಸೊ ಸಖತ್ತಾಗಿತ್ತು, ಸನ್ಸೆಟ್ ಆಗ್ತಾ ಇತ್ತು, ಚೆನ್ನಾಗೇ ಕಾಣಿಸುತ್ತೆ. ಅಪ್ ಟು ಚಿಕ್ಕಮಗಳೂರು ನಾವು ದಾಟೋ ತನಕನೂ ಚೆನ್ನಾಗೆ ಸೀನ್ರಿಗಳಿರುತ್ತೆ. ಪೀಕ್ಗಳು ಎಲ್ಲ ಪೀಕ್ಸು ಆಲ್ಮೋಸ್ಟ್ ಕಾಣುತ್ತೆ ಟ್ರಾವೆಲ್ ಮಾಡಬೇಕಾದ್ರೆ. ಟ್ರಾಫಿಕ್ ಎಲ್ಲ ಏನೂ ಇಲ್ಲ ಅಂತ ಅಂದರೆ ಟೂ ಆ್ಯಂಡ್ ಹಾಫ್ ಅವರ್ಗೆ ನಾವು ಶಿವಮೊಗ್ಗ ರೀಚ್ ಆಗಿಬಿಡ್ತೀವಿ. ಇಲ್ಲ ಸ್ವಲ್ಪ ಟ್ರಾಫಿಕ್ ಇತ್ತು ಅಂತ ಅಂದರೆ ಇದು ಇನ್ನೂ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಲ್ಲಿ ಅಲ್ಲಿ ಮಧ್ಯ ಮಧ್ಯ, ಸೊ ತ್ರೀ ಅವರ್ಸ್ ತೊಗೊಳುತ್ತೆ. ಆರಾಮಾಗಿ ಮಾತಾಡ್ಕೊಂಡು ಬಂದುಬಿಡ್ತೀವಿ. ಇನ್ನೇನು ಸಂಕ್ರಾಂತಿ ಹಬ್ಬ ಬಂತಲ್ಲ, ಅಮ್ಮನೇ ಮಾಡ್ತಾರೆ ಯಾವಾಗ್ಲೂ ಎಳ್ಳು ಬೆಲ್ಲ. ಬಟ್ ಈ ಸಲ ಅಮ್ಮಂಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನು ತರಿಸ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಎಳ್ಳು ಬೆಲ್ಲ ಎಲ್ಲ ಆರ್ಡ್ರ್ ಮಾಡಿದ್ದೆ. ಮತ್ತು ಇವಾಗ ಇನ್ನೊಂದು ಟ್ವೆಂಟಿ ಡೇಸಲ್ಲಿ ನಮ್ಮ ಅಕ್ಕನ ಮದುವೆ ಇದೆ, ಹಾಗೆ ನನ್ನ ಫ್ರೆಂಡ್ದು ಇನ್ನೊಂದು ಮಂತ್ಗೆ ಇದಿದೆ, ಮದುವೆ ಇದೆ. ಅದಕ್ಕೋಸ್ಕರ ಸ್ವಲ್ಪ ಸ್ಯಾಂಪಲ್ನ ತರಿಸ್ಕೊಂಡಿದ್ದೆ.
Welcome back guys. ನಿನ್ನೆ ಊರಿಂದ ಬಂದು ಹೊರಗೆ ಹೋಗಿದ್ವಿ ಊಟಕ್ಕೆ. ಬಂದು ಊಟ ಮಾಡಿ ಮಲ್ಕೊಳೋದೇ ಆಗೋಯ್ತು. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆನೇ ಎದ್ದು ರೆಡಿಯಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾನು ಇವಾಗ ಒಂದು ಫಂಕ್ಷನ್ಗೆ ಹೋಗ್ಬೇಕು, ಸೊ ರೆಡಿ ಆಗ್ತಾ ಇದ್ದೆ. ಹಾಗೆ ನಾನು ನಿಮ್ಗೆ ಇವಾಗ ಸಂಕ್ರಾಂತಿ ಹಬ್ಬ ಬೇರೆ ಬರ್ತಿದೆ ಅಲ್ಲ, ಸೊ ಎವ್ರಿ ಟೈಮ್ ಅಮ್ಮ ಮಾಡೋರು ಮನೇಲಿ, ಬಟ್ ಎವ್ರಿ ಟೈಮ್ ಮನೇಲಿ ಮಾಡೋಕ್ಕಾಗಲ್ಲ. ಒಂದ್ ವೀಕಿಂದ ಅಮ್ಮಂಗೆ ಯಾಕೋ ಹುಷಾರಿಲ್ಲ, ಬರೀ ಶೀತ ಕೆಮ್ಮು ಜ್ವರ ಅದೇ ತರನೇ ಆಗ್ತಿದೆ. ಅದಕ್ಕೆ ನಾನು ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದೆ ಶಿವಮೊಗ್ಗಕ್ಕೆ. ಮತ್ತೆ ಇವಾಗ ಎಲ್ಲ ಎಳ್ಳು ಬೆಲ್ಲ ಎಲ್ಲ ಮಾಡ್ಬೇಕು, ಕೆಲಸ ಜಾಸ್ತಿ. ಎಳ್ಳು ಬೆಲ್ಲ ಮಾಡೋದ್ರೆ ಕೆಲಸ ಜಾಸ್ತಿ ಇರುತ್ತಲ್ಲ. ಸೊ ನನ್ಗೆ ನಾನ್ ರೆಗ್ಯುಲರ್ ಆಗಿ ಪಾಪುಗೆ ಒಂದೊಂದ್ಸಲಿ ಆ ಇದನ್ನ ತರಿಸ್ತೀನಿ, ರಾಗಿ ಮಾಲ್ಟು, ಆಮೇಲೆ ಎನರ್ಜಿ ಮಾಲ್ಟ್ ಅಂತೆಲ್ಲ ಮಾಡ್ತಾರಲ್ಲ ಮಕ್ಳಿಗೆ, ಅದು ಸಿಗತ್ತೆ. ಸೊ ಅವ್ರ ಹತ್ರನೇ ನಾನು ಯಾವಾಗ್ಲೂ ನನಗೆ ಏನಾದ್ರು ಬೇಕು ಪರ್ಸ್ನಲಿ ಅಂದ್ರೆ ತರ್ಸ್ಕೊಳ್ಳೋದು. ಸೊ ಫಸ್ಟ್ಗೆ ಹೇಳ್ಬಿಡ್ತೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ಕೊಲಾಬ್ರೇಷನ್ ಆ ಥರ ಅಲ್ವೇ ಅಲ್ಲ. ಸೊ ನಾನ್ ಹೇಳ್ತೀನಿ, ನನ್ನ ಒಂದು ಫ್ರೆಂಡ್ ಮದ್ವೆ ಇದೆ ಇನ್ನು ಕಮಿಂಗ್ ಮಾರ್ಚ್ ಅಲ್ಲಿ, ಫಸ್ಟ್ ವೀಕ್ ಅಲ್ಲೇ ಅವಳದು ಮದ್ವೆ ಇದೆ, ಸ್ಕೂಲ್ ಫ್ರೆಂಡ್. ಹಾಗೆ ನನ್ನ ಇನ್ನೊಬ್ಳು ಫ್ರೆಂಡ್, ಕಾಲೇಜ್ ಫ್ರೆಂಡ್ ಮಗುದು ನಾಮಕರಣ ಇದೆ ಇನ್ನೊಂದು ವೀಕ್ ಅಲ್ಲಿ. ಸಂಕ್ರಾಂತಿ ಹಬ್ಬ ಹಿಂದೆ ಮುಂದೆ, ಸಂಕ್ರಾಂತಿ ಹಬ್ಬ ಆದ್ಮೇಲೆ ಫ್ರೈಡೆ ಬರುತ್ತೆ ಅನ್ಸುತ್ತೆ. ಸೊ ಅವಳು ಏನಂತ ಅಂದ್ಲು, ನಾನು ರಿಟರ್ನ್ ಗಿಫ್ಟ್ ಅಂದ್ರೆ ಅವರು ಒಂದು ಹಂಡ್ರೆಡ್ ಮೆಂಬರ್ಸಿಗೆ ಕರೀತಾರಂತೆ, ಹಂಡ್ರೆಡ್ ಒನ್ ಫಿಫ್ಟಿ ತನಕ ರಿಟರ್ನ್ ಗಿಫ್ಟ್ಗೆ ಏನಾದ್ರು ಡಿಫ್ರೆಂಟ್ ಆಗಿ ಕೊಡೋಣ ಅಂತ ಅವಳು ಪ್ಲಾನ್ ಮಾಡ್ತಿದ್ಲು. ಅವಳು ಅವಳಿಗೆ ಹೇಳಿದೆ ಈ ತರ ನಮಸ್ತೆ ಡಾಟ್ ಕಾಮ್ ಅಲ್ಲಿ ಚೆನ್ನಾಗ್ ಸಿಗುತ್ತೆ ಅಂತ, ಅದಕ್ಕೆ ನಾನು ಅಲ್ಲಿಂದ ತರಿಸ್ದೆ. ಸೊ ಇದು ಯಾವ್ದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನಾವು ಸ್ಯಾಂಪಲ್ ಪೀಸ್ಗಳನ್ನ ತರ್ಸ್ಕೊಂಡ್ವಿ ಆಯ್ತಾ. ಆ Retrun gifts ಎಲ್ಲ ಮಾಡೋದಿಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಈ ತರ ಸ್ಯಾಂಪಲ್ ಗಿಫ್ಟ್ಗಳು ನೋಡಿ ಎಷ್ಟ್ ಚೆನ್ನಾಗಿದೆ. ಈ ತರ ಹಾರ್ಟ್ ಶೇಪ್ ಇದು. ನಾನು ಅವ್ರಿಗೆ ಹೇಳ್ದೆ, ಇನ್ನ ಒನ್ ಮಂತ್ ಇದೆ, ಇನ್ನೊಬ್ರಿಗೆ ಒನ್ ವೀಕ್ ಟೈಮ್ ಇದೆ, ನೀವು ಕಳಿಸ್ಕೊಡಿ ನಾವ್ ನೋಡ್ತೀವಿ ಸ್ಯಾಂಪಲ್ ಅಂತ ಹೇಳಿದ್ವಿ. ಸೊ ಅವರು Retrun gifts ಇದ್ರಲ್ಲಿ ನಮಗೆ ಪರ್ಟಿಕ್ಯುಲರ್ ಈ ತರದ್ ಬೇಕಿತ್ತು ಬಾಕ್ಸಸ್ಗಳು. ನೋಡಿ ಎಷ್ಟ್ ಚೆನ್ನಾಗಿದೆ. ನಾರ್ಮಲ್ ನಾವು ಬೇರೆ ಇದು ಸೌಂಡ್ ಮಾಡಿ ತೋರಿಸ್ತೀನಿ ನೋಡಿ, ಹಾರ್ಟ್ ಶೇಪಿಂಗ್ ಆಯ್ತಾ. ನಾವು ಅನ್ಕೊಂಡಿದೀವಿ ಈ ತರ ಕೊಡೋಣ ಅಂತ, ಯಾಕಂದ್ರೆ ಅವಳದು namakarana ಇದೆ ಪಾಪುದು ಅಂದಲ್ಲ, ಸಂಕ್ರಾಂತಿ ಹಬ್ಬ ಟೈಮಲ್ಲಿ ಇರೋದ್ರಿಂದ ಸ್ವಲ್ಪ ಎಳ್ಳು ಬೆಲ್ಲ ಹಾಕಿ ಟ್ರೆಡಿಷನಲ್ ಆಗಿ ಕೊಡೋಣ, ಇದು ಯೂಸ್ಫುಲ್ ಆಗತ್ತೆ ಅಂತ ನಾವ್ ಅನ್ಕೊಂಡ್ವಿ. ಮತ್ತೆ ಅಫೋರ್ಡಬಲ್ ಪ್ರೈಸು. ಮತ್ತೆ ಇವ್ರದ್ರಲ್ಲಿ ಏನಂತ ಅಂದ್ರೆ ಆ ವಿಮೆನ್ಸ್ ನ ಲಾಸ್ಟ್ ಒನ್ ಇಯರ್ ಬ್ಯಾಕ್ ಇವ್ರದ್ದು ವಿಡಿಯೋ ಮಾಡಿದ್ದೆ, ಹೇಳಿದ್ದೆ ನಿಮ್ಗೆ. ಆ ನಿಮ್ಗೆ ಏನಾದ್ರು ಟ್ಯಾಲೆಂಟ್ಸ್ ಇದ್ದು ಏನಾದ್ರು ನೀವು ಕ್ರೋಶ ಹಾಕ್ತೀರಾ, ಇಲ್ಲ ಅಂದ್ರೆ ಉಲ್ಲನಲ್ಲಿ ಸ್ವೆಟರ್ ಟೋಪಿ ಎಲ್ಲ ಮಾಡ್ತೀರಾ, ಇಲ್ಲ ಕ್ರಾಫ್ಟ್ಸ್ ಮಾಡ್ತೀರಾ, ಸಾಂಬಾರ್ ಪುಡಿ ಚೆನ್ನಾಗ್ ಮಾಡ್ತೀನಿ, ಆ ಇದು ಪುಳಿಯೋಗರೆ ಪುಡಿ ಚೆನ್ನಾಗ್ ಮಾಡ್ತೀನಿ, ಬಟ್ ಸೇಲ್ ಮಾಡ್ಬೇಕು ಅನ್ಕೊಂಡಿದೀನಿ, ಪ್ಲಾಟ್ಫಾರ್ಮ್ ಇಲ್ಲ. ಸೊ ಅಂತವ್ರಿಗೆ ಇದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್. ಅಂತವ್ರು ಏನ್ ಮಾಡ್ತಾರೆ, ಲೈಕ್ ನಾನು ಇಂಡಿಪೆಂಡೆಂಟ್ ಆಗಿ ಮನೇಲಿ ಮಾಡ್ತಿರೋದು, ನಾನು ಅದನ್ನ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು ಅಂತ ತುಂಬಾ ಜನಕ್ಕೆ ಆಸೆ ಇರುತ್ತೆ. ಸೊ ಹಂಗೆ ಆ ಆ ತರ ಅವರು ಎನ್ಕರೇಜ್ ಮಾಡ್ತಾರೆ ವುಮೆನ್ಸ್ಗೆ, ನೀವು ಕೂಡ ಅವರ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಸೇಲ್ ಮಾಡ್ಬೋದು. ಆ ತರ ತುಂಬಾ ಜನ ವುಮೆನ್ಸ್ ಸೇಲ್ ಮಾಡ್ತಾ ಇರ್ತಾರೆ ಈ ತರದನ್ನ. ಸೊ ಅವ್ರ ಹತ್ರ ನಾವು ತಗೊಂಡ್ರೆ ನಿಜವಾಗ್ಲೂ ಅವರಿಗೂ ಹೆಲ್ಪ್ ಆಗುತ್ತೆ, ಅವ್ರು ಮಾಡ್ತಿರೋ ಎಫರ್ಟ್ಸ್ಗೆ ನಾವು ಕೂಡ ಒಂದು ಬಿಸ್ನೆಸ್ ಕೊಟ್ಟಂಗ ಆಗತ್ತೆ. ಸೊ ನಾನು ಯಾವಾಗ್ಲೂ ಅಷ್ಟೇ ಏನಾದ್ರೂ ಕ್ರಾಫ್ಟ್ಸ್ ಐಟಮ್ ಬೇಕಂದ್ರೆ ಅವ್ರ ಪೇಜಲ್ಲೇ ನೋಡೋದು, ಸೊ that ನಿಮಗೂ ಗೊತ್ತಾಗ್ಲಿ ಅಂತ ಹೇಳ್ತಿದೀನಿ. ಅದ್ ಬಿಟ್ರೆ ಯಾವ್ದೇ ರೀತಿ ಪ್ರಮೋಷನ್ ಅಲ್ಲ, ನಾವೇ ಇದನ್ನೆಲ್ಲ ತರ್ಸ್ಕೊಂಡಿರೋದು ಸ್ಯಾಂಪಲ್ ನೋಡಕ್ಕೆ. ನೋಡಿ, ಒಂದು ರೌಂಡ್ ಶೇಪ್ ಇದೆ, ಒಂದು ಹಾರ್ಟ್ ಶೇಪ್ ಇದೆ, ಒಂದು ಬಾಕ್ಸ್ ಇದೆ. ಬಟ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ ಎಲ್ಲಾದ್ರ ಮೇಲೆ ನೋಡಿ. ಹ್ಮ್ ಎಷ್ಟ್ ಚೆನ್ನಾಗಿದೆ ಅಲ್ವಾ? ಎಲ್ಲಾ ಶೇಪ್ ಅಲ್ಲೂ ನಾವು ತರ್ಸ್ಕೊಂಡಿದೀವಿ. ಇದು ರೌಂಡ್ ಶೇಪ್, ಇದು ರೌಂಡ್ ಶೇಪ್, ಇದು ಈ ತರದ್ ಒಂದು ಆ ಇದ್ ಕಳ್ ನೋಡ್ದೆ ನಾನು. ಆ ಸೊ ಇದನ್ನು ಇಷ್ಟ ಆಯ್ತು. ನಾವ್ ಇವಾಗ ಅನ್ಕೊಂಡ್ವಿ ಎಲ್ಲಾದು ಇಷ್ಟ ಆಗೋಯ್ತು ನಮ್ಗೆ. ಸ್ಯಾಂಪಲ್ ಅಲ್ಲಿ ಒಂದ್ ಎರಡು ಡಿಸೈನ್ ಸೆಲೆಕ್ಟ್ ಮಾಡೋಣ ಅಂತ ನನ್ ಫ್ರೆಂಡ್ ಹೇಳಿದ್ಲು. ಬಟ್ ಎಲ್ಲಾದು ಚೆನ್ನಾಗಿರೋದ್ರಿಂದ ಎಲ್ಲ ಮಿಕ್ಸ್ ತಗೊಳ್ಳೋಣ, ಮಿಕ್ಸ್ ತಗೊಂಡೆ ಪ್ಯಾಕ್ ಮಾಡೋಣ ಅಂತ ಅನ್ಕೊಂಡ್ವಿ. ಸೊ that ನಾನು ಅವ್ರಿಗೆ ಕೇಳ್ಬೇಕಾದ್ರೆ ಅವರೇ ನನಗೆ ಒಂದ್ ಐಡಿಯಾ ಕೊಟ್ರು, ನಮ್ಮ ಹತ್ರ ನೀವು ಟ್ರೆಡಿಷನಲ್ ವೇಕ್ ಹೋಗ್ತೀರಾ ಅಂದ್ರೆ ಸೊ ಈ ತರದ್ದು ನಮ್ಮ ಹತ್ರ ವುಮೆನ್ಸ್ ಮಾಡಿರೋ ಹ್ಯಾಂಡ್ ಮೇಡ್ ಕವರ್ಸ್ ಇದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಇದ್ ಮಾಡ್ ಈ ತರದಿದೆ, ನೀವು ಯೂಸ್ ಮಾಡ್ಬೋದು ಅಂತ ನಂಗೆ ತೋರ್ಸಿದ್ರು. ನಂಗೆ ತುಂಬಾ ಇಷ್ಟ ಆಯ್ತು ಇದು. ಇದು ಮತ್ತೆ ಇನ್ನೊಂದು ಇದು ಅಷ್ಟೇ ಸ್ಯಾಂಪಲ್ ಕೊಟ್ಟು ಕಳ್ಸಿದಾರೆ. ನಾವ್ ಇದು ಇದೇ ಸೇಮ್ ಮೊನ್ನೆ ಇವಾಗ ಒನ್ ಫಿಫ್ಟಿ ಇದನ್ನ ಕೊಡೋಣ ಅನ್ಕೊಂಡಿದೀವಿ ಅವರಿಗೆ. ನೋಡಿ ಈ ತರ ಸೊ ನೀವು ಈ ತರ ರಿಟರ್ನ್ ಗಿಫ್ಟ್ಗೆ ಈ ತರ ಹಿಂಗ್ ಹಾಕಿಟ್ರೆ ಕವರ್ ನಾರ್ಮಲ್ ಕವರ್ಗಿಂತ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ತರ ಹಾಕ್ಬಿಟ್ಟು ಹಿಂಗ್ ಕೊಡೋಣ ಅಂತ ಅನ್ಕೊಂಡಿದೀವಿ. ಚೆನ್ನಾಗಿದ್ಯಾ ಹೇಳಿ. ಸೊ ನೀವು ಅಷ್ಟೇ, ಇವಾಗೆಲ್ಲ ಫಂಕ್ಷನ್ಸ್ ಜಾಸ್ತಿ ಅಲ್ವಾ, ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಈ ಒಂದು ಆ ಏನ್ ತರ್ಸ್ಕೊಂಡಿದೀವಿ ಅದನ್ನ ತೋರಿಸ್ತಾ ಇದ್ದೀನಿ. ಸೊ ನನಗೂ ಅದ್ರ ಜೊತೆಗೆ ಎಳ್ಳು ಬೆಲ್ಲ ಬೇಕಿತ್ತ, ಸೊ ಅದ್ರ ಜೊತೆಗೆ ಎಳ್ಳು ಬೆಲ್ಲ ಕೂಡ ಆರ್ಡರ್ ಮಾಡ್ಕೊಂಡೆ. ಸೊ ನೋಡ್ತಾ ಇದ್ರೆ ತಗ್ ತಿನ್ಬೇಡ ಅನ್ಸ್ತಾ ಇದೆ ನಮ್ಮಮ್ಮ, ಏ ಹಬ್ಬ ತನಕ ಬೇಡ ತೆಗಿಬೇಡ ಅಂತ ನಮ್ಮಮ್ಮ. ಸೊ ಈ ತರ ಸುಮಾರಷ್ಟು ಕೊಟ್ಟು ಕಳ್ಸಿದ್ದಾರೆ ನೋಡಿ. ಸೊ ಸ್ಯಾಂಪಲ್ಗೆನೆ ಒಳ್ಳೊಳ್ಳೆ ಕೊಟ್ಟು ಕಳ್ಸಿದ್ದಾರೆ. ಸೊ ನಾವು ಇಮಿಡಿಯೇಟ್ ಆಗಿ ಒನ್ ಡೇಗೆನೆ ಆರ್ಡರ್ ಮಾಡ್ತೀವಿ. ಇವಾಗ ಯಾವ್ದು ಬೇಕು ಅದನ್ನ ಅವ್ರಷ್ಟು ಒನ್ ಫಿಫ್ಟಿ ಪೀಸಸ್ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರದ್ದು ಇದೆಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ವೆಬ್ಸೈಟ್ ಎಲ್ಲ. ನಿಮ್ಗೂ ಕೂಡ ಅವ್ರ ಪ್ಲಾಟ್ಫಾರ್ಮ್ ಅಲ್ಲಿ ಸೇಲ್ ಮಾಡ್ಬೇಕಂದ್ರೆ ಸೇಲ್ ಮಾಡ್ಬೋದು. ಸೊ ಹಾಗೆ ನನ್ನ ಫ್ರೆಂಡ್ ಆ ನಾಮಕರಣದಲ್ಲಿ ತಟ್ಟೆ ಜೋಡಿಸ್ತಾರಲ್ವಾ, ಅಂದ್ರೆ ಹೂವು ಹಣ್ಣು ಎಲ್ಲ, ಅದಕ್ಕೆ ನನ್ಗೆ ಸಕ್ಕರೆ ಗೊಂಬೆ ಬೇಕು ಅಂತ ಹೇಳಿದ್ಲು. ಸೊ that ನಾನು ಅವ್ರ ಹತ್ರ ಸುಮ್ನೆ ಕೇಳ್ದೆ, ಎಳ್ಳು ಬೆಲ್ಲ ಕೇಳಿದ್ನಲ್ಲ ಇದು ಸಿಗುತ್ತಾ ಅಂತ, ಇದೆ ಅಂತ ಅಂದ್ರು. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಅಂದ್ರೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಅವ್ರ ಹತ್ರ ಅದು ಕೂಡ ಅವೈಲೇಬಲ್ ಇತ್ತು, ಲೈಕ್ ಅಮೆಝಾನ್ ತರ ಅವ್ರ ಹತ್ರ ಎಲ್ಲದೂ ಇರುತ್ತೆ. ಸೊ ಇದನ್ನ ಸ್ವಲ್ಪ ತರ್ಸ್ಕೊಂಡ್ವಿ. ಇದು ಪ್ಲೇಟಿಂಗ್ ಮಾಡಕ್ ತುಂಬಾ ಚೆನ್ನಾಗಿರುತ್ತೆ ಫಂಕ್ಷನ್ಸ್ ಗಳಲ್ಲಿ. ಆ ತುಂಬಾ ಕ್ಲೀನ್ ಆಗಿ ಪ್ಯಾಕ್ ಮಾಡ್ಕೊಡ್ತಾರೆ, ಒಂದು ಬ್ರೇಕ್ ಆಗಿಲ್ದೇ ಇರೋ ತರ ನೋಡಿ. ಸಕ್ಕರೆ ಗೊಂಬೆ ಅಂತಾರಲ್ವಾ ಅದು, ಹ ಚೆನ್ನಾಗಿದೆ. ಮತ್ ಪ್ಯಾಕಿಂಗು ಅವರು ಮಂಡಕ್ಕಿ ಒಳಗ್ ಹಾಕಿ ಎಷ್ಟ್ ಚೆನ್ನಾಗ್ ಕಳ್ಸಿದಾರೆ, ಏನು ಆಗ್ಬಾರ್ದು ಅಂತ. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗೆ. ಸೊ ನೀವು ಕೂಡ ಅವ್ರ ವೆಬ್ಸೈಟ್ ನ ಚೆಕ್ ಮಾಡ್ಕೊಂಡು ನೋಡಿ, ರಿಟರ್ನ್ ಗಿಫ್ಟ್ಸ್ ಆಗಿರ್ಬೋದು, ಎಳ್ಳು ಬೆಲ್ಲ ನೀವು ಆರ್ಡರ್ ಮಾಡ್ಕೊತೀರಾ ಅಂದ್ರೆ, ಸೊ ವಿಮೆನ್ಸ್ ಅವರು ಅವ್ರಿಗೆ ನಾವ್ ಎನ್ಕರೇಜ್ ಮಾಡ್ದಂಗ ಆಗುತ್ತೆ. ಲೈಕ್ ಇವಾಗ ನಾನು ಎಳ್ಳು ಬೆಲ್ಲ ತರ್ಸ್ಕೊಂಡಲ್ಲ, ಸೊ ಅವ್ರು ಮಾಡಿದವ್ರಿಗೆ ಒಂದ್ ಖುಷಿ ಆಗಿರುತ್ತೆ, ಓಕೆ ನಾನು ಎಳ್ಳು ಬೆಲ್ಲ ಮಾಡಿ ಸೇಲ್ ಮಾಡಿದೆ ಅನ್ನೋದೊಂದು ಖುಷಿ ಆಗಿರುತ್ತೆ ಅವ್ರಿಗೂ. ಸೊ ಈ ತರ ಒಂದಕ್ಕೊಂದ್ ಕನೆಕ್ಷನ್ ಇರುತ್ತೆ. ಕಂಟಿನ್ಯೂ ಮಾಡ್ತೀನಿ. ಆ ಸ್ವಲ್ಪ ಹೇಳದ್ನಲ್ಲ ಆಗ್ಲೇ, ಅಕ್ಕನ್ ಮದ್ವೆ ಇದೆ, ನನ್ ಫ್ರೆಂಡ್ ಮದ್ವೆ ಇದೆ, ಎಲ್ಲದಕ್ಕೂ ಇವಾಗ ಡ್ರೆಸ್ ಹೊಲ್ಸ್ಕೋಬೇಕು. ಸೊ that ಒಂದ್ ವೀಕ್ ಇಲ್ಲೇ ಇರ್ತೀನಿ, ಅದಕ್ಕೆ ಒಂದ್ ವೀಕ್ ಬಂದ್ಬಿಟ್ಟಿದೀನಿ. ಲೈಕ್ ಇದಕ್ಕೆಲ್ಲ ಮಾಡ್ಬೇಕು,
ಹೊಲೆ ಕೊಡಬೇಕು. ಆ ಬೊಟಿಕಿಗೆ ಹೋಗಿ ಯಾವ ಥರ ನನಗೆ ಐಡಿಯಾ ಇಲ್ಲ. ಪಿಂಟ್ರೆಸ್ಟ್ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ಅದನ್ನ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ, ಯಾವ ಯಾವ ಸ್ಯಾರಿ ತಗೊಂಡಿದ್ದೀನಿ ಅಂತ. ನೀವು ನೋಡಿ ಯಾವ ಸ್ಯಾರಿ ಡ್ರೆಸ್ ಚೆನ್ನಾಗಿ ಕಾಣಿಸ್ಬೋದು ಅಂತ. ಕಲರ್ ಕಾಂಬಿನೇಷನ್ ಮಾಡಬೇಕು. ಸೊ ಟೈಮ್ ಇಲ್ಲ. ಸೊ ಅದಕ್ಕೆ ಇಲ್ಲೇ ಒಂದು ವೀಕ್ ಇದು ಮಾಡ್ಕೊಳ್ಳೋಣ ಅಂತ. ಮತ್ತೆ ಪಾಪದ ಆಧಾರ್ ಕಾರ್ಡ್ ಎಲ್ಲ.
ಮಾಡಿಸ್ಬೇಕು. ಇವಾಗ ನೆಕ್ಸ್ಟ್ ಮಂತ್ ಟ್ರಿಪ್ ಪ್ಲಾನ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ಟಿಕೆಟ್ಸ್ ಎಲ್ಲ ಬುಕ್ ಮಾಡಕ್ಕೆ ಪಾಪದ ಆಧಾರ್ ಕಾರ್ಡ್ ಬೇಕೇ ಬೇಕು ಅಂದಿದ್ದಾರೆ. ಸೊ ಅದಕ್ಕೋಸ್ಕರ ಅವಳದು ಆಧಾರ್ ಕಾರ್ಡ್ ಮಾಡಿಸ್ಬೇಕು. ನಾವು ತುಂಬಾ ಹಿಂದೆನೆ ಮಾಡಿಸ್ಬೇಕಿತ್ತು, ಬಟ್ ಆಗಿರ್ಲಿಲ್ಲ.
ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇವಾಗ ನಾಮಕರಣಕ್ಕೆ ಹೋಗ್ಬೇಕಾದ್ರೆ ರೆಡಿ ಆಗೋದು, ಅಲ್ಲಿ ಊರಲ್ಲಿ ಹೋಗಿದ್ದು, ನಾಮಕರಣ ಎಲ್ಲ ಹೇಗಾಯ್ತು ಅನ್ನೋದು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ.
ಮತ್ತು ಈ ಡ್ರೆಸ್ ನಾನು ಯಾವಾಗಲೇ ರೀಸ್ಟಾಕ್ ಮಾಡಿದ್ರೂ ಪಟ್ ಅಂತ ಖಾಲಿ ಆಗೋಗುತ್ತೆ. ಈ ಸಲ ನಾನು ತುಂಬ ಜಾಸ್ತಿ ರೀಸ್ಟಾಕ್ನ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಒಂದು ಬ್ಯಾಚ್ ಫುಲ್ ಖಾಲಿ ಆಗಿದೆ. ಎಮ್ ಸೈಜಲ್ಲಂತೂ ಇನ್ನು ಒಂದು ಟೂ ಪೀಸಸ್ ಅಷ್ಟೇ ಉಳಿದಿದೆ. ಎಲ್ಲು ಎಕ್ಸೆಲಲ್ಲೆಲ್ಲ ಸ್ವಲ್ಪ ಇದೆ. ಯಾರ್ಯಾರಿಗೆ ಬೇಕೋ ಬೇಗ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ಬಂದು ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ನೀವು ಅದನ್ನು ತೊಗೊಂಡ್ಮೇಲೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಇದೆ ಇದು ಕ್ವಾಲಿಟಿ ಅಂತ. ನಾನು ನಿಮಗೆ ಹತ್ರದಲ್ಲೂ ತೋರಿಸ್ತೀನಿ. ನಂಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು ಇದು. ರೀಸ್ಟಾಕ್ ಮಾಡಿಸಿ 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 ಅಂದಮೇಲೆ ಎಷ್ಟೊಂದು ಜನ ಪ್ರೀ ಪ್ರೀ ಆರ್ಡರ್ಸ್ ಅಂದರೆ ಪ್ರೀಪೇಯ್ಡ್ ಮುಂಚೆನೇ ದುಡ್ಡು ಕೊಟ್ಟ ಮೇಲೆ ನಾನು ಇದು ಓಕೆ ಅಂತ ನಾನು ಎರಡು ಮೂರು ಬಂಡಲ್ ತರಿಸಿದ್ದು. ಇಲ್ಲಾಂದರೆ ಬಿಡು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ತುಂಬಾ ತರಿಸಿದ್ದೀವಿ. ನಿಮಗೆ ಬೇಕಾಗಿದ್ದಲ್ಲಿ ನನಗೆ ಮೆಸೇಜ್ ಮಾಡಿ. ನೋಡ್ಬೋದು ನೀವು ಯಾವ ಥರ ಇದೆ ಕ್ಲಾತು ಅಂತ. ನೋಡಿ, ಒಳಗಡೆ ಲೈನಿಂಗ್ ಹಾಕಿದ್ದಾರೆ. ಯಾ ನಿಮಗೆ ಟ್ರಾನ್ಸ್ಪರೆಂಟ್ ಆಗಲಿ ಏನೂ ಬರಲ್ಲ. ಆಮೇಲೆ ಕೆಳಗಡೆ ಫ್ರಿಲ್ ಬರುತ್ತಲ್ವ, ಅಲ್ಲಿಗೂ ಅಷ್ಟೇ ಒಂಥರ ಇದು ಹಾಕಿದ್ದಾರೆ, ದಪ್ಪದ್ದು ಲೈನಿಂಗ್ ಹಾಕಿದ್ದಾರೆ ಒಳಗೆ. ಸೊ that ನಿಮಗೆ ಫ್ರಿಲ್ಲಾಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ನಾನು ನಿಮಗೆ ಡೀಟೇಲಾಗೆ ತೋರಿಸ್ತಾ ಇದ್ದೀನಿ. ಸೇಮ್ ಪ್ರಾಡಕ್ಟು ಸೇಮ್ ನಿಮಗೆ ಮಿಂತ್ರಾದಲ್ಲಿ ಆಜಿಯೋದಲ್ಲಿ ಅವೈಲೇಬಲ್ ಇದೆ. ಜಸ್ಟ್ ನೋಡಿ ಎಷ್ಟಿರುತ್ತೆ ಪ್ರೈಸು ಅಂತ. ಅರೌಂಡ್ ನಿಮಗೆ ಟೂ ತೌಸಂಡ್ ಮೇಲಿದೆ ಇದು ಡ್ರೆಸ್ಸು. ಸೊ ನೀವು ನೋಡ್ಬೋದು ಮಿಂತ್ರಾದಲ್ಲಿ. ನಾನು ಲಿಂಕ್ ಬೇಕಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಇದು ಮಾಡಿರ್ತೀನಿ, ಅಟ್ಯಾಚ್ ಮಾಡಿರ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಇದೆಲ್ಲ ತೊಗೊಂಬಂದಿದ್ದೆ, ಪಾಪುದು ಬರ್ತ್ ಸರ್ಟಿಫಿಕೇಟ್ ಎಲ್ಲ. ಯಾಕೆಂದರೆ ಅವಳದು ಇವಾಗ ಆಧಾರ್ ಕಾರ್ಡ್ ಮಾಡಿಸ್ಬೇಕು. ಮುಂಚೆನೇ ಮಾಡಿಸ್ಬೇಕಿತ್ತು ನಾನು, ಬಟ್ ಈಗ ಸ್ವಲ್ಪ ಹೊರಗೆ ಹೋಗೋದು ಅಂತ ಪ್ಲ್ಯಾನ್ ಆಗಿದೆ. ಸೊ ಒಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡೋಕ್ಕೆ ಆಗಲಿ ಏನಕ್ಕೆ ಆಗಲಿ ಪಾಪುದು ಆಧಾರ್ ಕಾರ್ಡ್ ಬೇಕೇ ಬೇಕಂತೆ, ಅದಕ್ಕೆ ಮಾಡಿಸೋಣ ಅಂತ.
ಹಾಗೆ ಸ್ವಲ್ಪ.
ಫಂಕ್ಷನ್ ಇತ್ತು, ನಾನು ಒನ್ ವೀಕ್ ಇಲ್ಲೇ ಇರ್ತೀನಿ ಶಿವಮೊಗ್ಗದಲ್ಲಿ. ಅದಕ್ಕೆ ಸ್ಯಾರಿ ಕವರೆಲ್ಲ ಎಲ್ಲ ತೊಗೊಂಬಂದ್ಬಿಟ್ಟಿದ್ದೆ. ಏನಾಗ್ಬಿಟ್ಟಿದೆ ಅಂದರೆ ಇವಾಗ ಹೊಲ್ಸ್ಕೊಳ್ದೇ ಇರೋ ಸ್ಯಾರಿ ತುಂಬ ಇದೆ. ಅದ್ರ ಜೊತೆಗೆ ಇವಾಗ ಮತ್ತೆ ಹೊಸ ಸ್ಯಾರಿ ತೊಗೊಳ್ಳಾ ಬೇಡವಾ ಅನ್ನೋದೊಂದು ಡೌಟ್ ಇದೆ. ಇದು ನೋಡಿದ್ದೀರ ನೀವು, ನಾನು ಲಕ್ಷ್ಮಿ ಲಕ್ಷ್ಮೀ ಪೂಜೆಲಿ ಲಕ್ಷ್ಮಿ ಉಡ್ಸಿದ್ದೆ ನಾನು ಈ ಸಲ. ಇದನ್ನೇ ಹಾಕ್ಕೊಳ್ಳೋಣ ಅಂತ ಅನ್ಕೊಂತ ಹಾಕ್ಕೊಳ್ಳೋಣ ನಮ್ಮ ಅಕ್ಕನ ಮದುವೆಗೆ ಅಂದ್ಕೊತೀನಿ. ಇನ್ನು ಜಸ್ಟ್ ಒಂದು ಟ್ವೆಂಟಿ ಡೇಸ್ ಇದೆ. ಬಟ್ ಇನ್ನೂ ನಾನು ಯಾವ ಸೀರೆ ಉಟ್ಕೋಬೇಕು ನಾನು ಅಂದ್ಕೊಂಡಿದ್ದೀನಿ, ಸೀರೆ ಕಾನ್ಸೆಪ್ಟೇ ಬೇಡ, ನೈಟ್ ಮಾತ್ರ ಉಟ್ಕೊಳ್ಳೋಣ ಸೀರೆ, ಅಂದರೆ ಫ್ಯಾನ್ಸಿ ಸ್ಯಾರಿ ತೊಗೊಳ್ಳೋಣ, ಲಾಂಗ್ ಸ್ಲೀವ್ಸ್ ಇಟ್ಟು ಹೊಲ್ಸೋಣ ಅಂದ್ಕೊಂಡಿದ್ದೀನಿ.
ಬಟ್ ಒಂದು ಟ್ರೆಡಿಷ್ನಲ್, ಫುಲ್ ಟ್ರೆಡಿಷ್ನಲಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಡ್ರೆಸ್ನ ಹೊಲ್ಸೋಣ, ವರ್ಕೆಲ್ಲ ಮಾಡಿಸಿ ಲೇಸೆಲ್ಲ ಹಾಕ್ಸ್ಬಿಟ್ಟು ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಬಟ್ ಯಾವುದ್ರಲ್ಲಿ ಮಾಡಿಸ್ಬೇಕು ಗೊತ್ತಾಗ್ತಿಲ್ಲ. ಅದಕ್ಕೆ ಯಾವ್ದ್ಯಾವ್ದು ಇತ್ತೋ ಅದೆಲ್ಲ ತೊಗೊಂಬಂದಿದ್ದೀನಿ. ಇದೆಲ್ಲ ನನಗೆ ಗಿಫ್ಟ್ ಬಂದಿದ್ದ ಸ್ಯಾರಿ, ಮತ್ತು ತುಂಬ ಒಂದು five hundred six hundred offer ಹಾಕಿರ್ತಾರಲ್ಲ, ಆವಾಗ ತೊಗೊಂಡಿದ್ದಂಥ ಸ್ಯಾರೀಸ್ಗಳು. ಎಲ್ಲ ಡ್ರೆಸ್ ಹೊಲ್ಸೋಕ್ಕೆ ಅಂತಲೇ ತೊಗೊಂಡಿಟ್ಕೊಂಡಿದ್ದೆ, ಬಟ್ ಹೊಲ್ಸೋಕ್ಕಾಗೇ ಇರಲಿಲ್ಲ. ಬಟ್ ಇವಾಗ ಹೊಲಿಸ್ಲೇಬೇಕು. ಇಲ್ಲಿ ಪಿಕ್ಚರ್ ಹಾಕ್ತಾ ಇರ್ತೀನಿ ನೋಡಿ, ಆ ಥರ ಹೊಲಿಸ್ಬೇಕು ಅಂತ ನನಗೆ ಒಂದು ಥಾಟ್ ಇದೆ. ಬಟ್ ಯಾವ ಸ್ಯಾರಿಯಲ್ಲಿ ಹೊಲಿಸ್ಬೇಕು ಅನ್ನೋದು ನನಗಿನ್ನ <laughs> ಕನ್ಫರ್ಮ್ ಆಗಿಲ್ಲ. ಸೊ ಅಲ್ಲಿ ಬೊಟಿಕಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿ ಕಲರ್ ಕಾಂಬಿನೇಷನ್ ಎಲ್ಲ ಮಾತಾಡಿ ತೊಗೊಳ್ಳೋಣ ಅಂತ ಎಲ್ಲದನ್ನು ತೊಗೊಂಬಂದಿದ್ದೀನಿ. ನೀವು ನೋಡಿ ಹೇಳಿ ಯಾವ ಸ್ಯಾರಿಯಲ್ಲಿ ಡ್ರೆಸ್ ಹೊಲ್ಸಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂತ. ಬಟ್ ಫಸ್ಟ್ ಗ್ರೀನ್ ಮತ್ತು ಪಿಂಕ್ ಸ್ಯಾರಿ ಡ್ರೆಸ್ ಹೊಲ್ಸಲ್ಲ, ಇನ್ನು ಮಿಕ್ಕಿದ್ರಲ್ಲಿ ಯಾವ್ದು ಹೊಲಿಸ್ಲಿ, ಯಾವ ಥರ ಹೊಲಿಸ್ಲಿ, ಅನಾರ್ಕಲಿ ಹೊಲ್ಸ್ಲಾ, ಲಂಗ ದಾವಣಿ ಥರ ಹೊಲ್ಸ್ಲಾ ಅಂತ ನೋಡ್ತಾ ಇದ್ದೀನಿ. ಪಿಂಟ್ರೆಸ್ಟಲ್ಲೆಲ್ಲ ನೋಡಿ ಪಿಕ್ಚರ್ಸ್ನ ತೊಗೊಂಡಿದ್ದೀನಿ. ಸೊ ನನಗೆ ಲಿಪ್ಸ್ಟಿಕ್ ಶೇಡ್ ಕೇಳ್ತಾ ಇದ್ರಿ ಅಲ್ವಾ, ಇದು ಇನ್ಸೈಟ್ ಅಂತ ಸೆವೆಂಟೀನ್ ಶೇಡಲ್ಲಿ ಬರುತ್ತೆ ನಿಮಗೆ. ನಾನು ಮೇಕಪ್ ಪ್ರಾಡಕ್ಟ್ಸ್ ತುಂಬ ಸಲ ತೋರಿಸಿದ್ದೀನಿ ನಿಮಗೆ. ಸೊ ಅದು ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಂದರೆ ನೀವು ಸ್ವಲ್ಪ ಹಿಂದೆ ಹೋಗಿ ವೀಡಿಯೋಸ್ನ ಚೆಕ್ ಮಾಡಿ. ಅದರಲ್ಲಿ ನಾನು ಯಾವ್ದ್ಯಾವ್ದು ಮೇಕಪ್ ಪ್ರಾಡಕ್ಟ್ಸ್ನ ತೊಗೊಂಡಿದ್ದೀನಿ ಅಂತ ಕಂಪ್ಲೀಟಾಗಿ ಹಾಕಿದ್ದೀನಿ, ವಿತ್ ನಿಮಗೆ ಲಿಂಕ್ ಇದೆ. ಸೊ ನನಗೆ ಇವಾಗ ನಾನು ತುಂಬ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಇವಾಗ ಏನು ತೊಗೊಂಡಿದ್ದೀನಲ್ಲ ಅದರಲ್ಲೂ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಬರೀ ಇದೊಂದು ಇಟ್ಕೊಂಡು ಇವಾಗ ಮೇಕಪ್ ಮಾಡ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ. ಅದು ಫಂಕ್ಷನ್ ಇದೆ ಅಂದಲ್ಲ, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೆ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ. ಅದು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಆಯಿತಾ. ಸೊ ಇದು ಸ್ಯಾರಿ ಆ್ಯಕ್ಚುಲಿ ನನ್ನ ಪ್ಲ್ಯಾನಲ್ಲಿರೋದು ಈ ಸ್ಯಾರಿಯಲ್ಲಿ ಹೊಲಿಸ್ಬೇಕು ಅಂತ. ನನ್ನ ಹತ್ರ ಈ ಥರ ತುಂಬ ಸ್ಯಾರೀಸ್ ಇದೆ, ಅದಕ್ಕೋಸ್ಕರ ಹೊಲಿಸ್ಬೇಕು ಅಂದ್ಕೊಂಡಿದ್ದೀನಿ.
ಇದು ಸ್ಯಾರಿ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಕೆಲವ್ರಿಗೆ ಅನ್ಸ್ಬೋದು ಯಾಕೆ ಇಷ್ಟು ಒಳ್ಳೆ ಸ್ಯಾರಿ ಕಟ್ ಮಾಡಿಸ್ತಾರೆ, ಡ್ರೆಸ್ ಹೊಲಿಸ್ತಾರೆ ಅಂತ. ಬಟ್ ತುಂಬ ಇದೆ ಗೈಸ್ ಈ ಥರ ಸ್ಯಾರಿ. ಇದಕ್ಕೆ ನಾನು ಪಿಕ್ಚರ್ ಹಾಕಿದ್ದೀನಲ್ಲ, ಆ ಥರ ಲೇಸೆಲ್ಲ ಹಾಕ್ಸ್ಬಿಟ್ಟು ಹೊಲಿಸ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಮತ್ತು ನಂದು ಲಾಸ್ಟು ಒಂದು ಎರಡು ಪೀಸಸ್ ಉಳಿದಿತ್ತು. ನಾನು ಇವಾಗ ಡಿಸ್ಕೌಂಟ್ ಪ್ರೈಸಲ್ಲಿ ಎಲ್ಲದನ್ನು ಕೊಡೋಣ ಅಂದ್ಕೊಂಡಿದ್ದೀನಿ. ನಿಮಗೆ ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ. ಆರ್ಡರ್ಸ್ ಎಲ್ಲ ಬಂದಿತ್ತು, ಅದನ್ನು ಪ್ಯಾಕ್ ಮಾಡಿಬಿಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಇದು ವೀಡಿಯೋಸ್ ಎಲ್ಲ ಹಳೇದೆಲ್ಲ ಡಿಲೀಟ್ ಮಾಡ್ತಾಯಿದ್ದೆ ಒಂದು ವರ್ಷದ ಹಿಂದೆದೆಲ್ಲ. ಆವಾಗ ನನಗೆ ಇದು ವೀಡಿಯೋ ಸಿಕ್ತು ಆ್ಯಕ್ಚುಲಿ. ನಾನು ಲಾಸ್ಟ್ ಇಯರ್ ಇದು ನನ್ನ ಇದಕ್ಕೆ ಕೊಲ್ಯಾಬ್ರೇಷನ್ ಮಾಡಿದರು ಒಬ್ಬರು. ಇದನ್ನು ಏನು ಸಂಕ್ರಾಂತಿ ಹಬ್ಬಕ್ಕೆ ಒಂದು ಆ ಥೀಮಲ್ಲಿ, ಸಂಕ್ರಾಂತಿ ಹಬ್ಬದ ಥೀಮಲ್ಲಿ ಒಂದು ಫೋಟೋಶೂಟ್ ಮಾಡೋಣ ಅಂತ with Marathi style look, Marathi style ಕಚ್ಚೆಮಚ್ಚೆ ಸ್ಯಾರಿ ಮತ್ತು ಮೇಕಪ್ಪು ಸ್ಟಿಕ್ಕರ್ ಎಲ್ಲ ಆ ರೀತಿ ಮಾಡಿದರು ನನಗೆ. ಅದು ನಾನು ಡಿಲೀಟ್ ಮಾಡ್ಬೇಕಾದ್ರೆ ಸಿಕ್ತು. ಅದಕ್ಕೆ ಇವಾಗ ಹೆಂಗೂ ಸಂಕ್ರಾಂತಿ ಹಬ್ಬ ಇದೆ ಅಲ್ಲ, ಅದಕ್ಕೋಸ್ಕರ ಅಟ್ಯಾಚ್ ಮಾಡೋಣ ಅಂತ ಮಾಡಿದೆ. ಅವತ್ತು ತುಂಬ ಚೆನ್ನಾಗಿ ಬಂದಿತ್ತು ಮೇಕಪ್ಪು. ಸೊ ನಮ್ಮ ಜೊತೆ ಏನು ಮೇಕಪ್ ಮಾಡಿ ಕೊಲ್ಯಾಬ್ ಮಾಡಿದ್ರಲ್ಲ, ಅವರು ಕೂಡ ಮರಾಠಿ ಹುಡುಗಿನೇ, ನಮ್ಮ ರಿಲೇಷನ್ನೇ ಆಗ್ತಾರೆ. ಸೊ ಅದಕ್ಕೋಸ್ಕರ ಅವರಿಗೆ ತುಂಬ ಇಷ್ಟ ಆಯ್ತು ಈ ಥರದೊಂದು ಕ್ರಿಯೇಟ್ ಮಾಡಬೇಕು ಅಂತ. ಆವಾಗ ಕ್ರಿಯೇಟ್ ಆಗಿದ್ದು ಈ ಲುಕ್ಕು. ಇದು ನನ್ನ ಸೀಮಂತ ಸ್ಯಾರಿನೇ ಹಾಕ್ಕೊಂಡಿದ್ದೆ ನಾನು, ಮ್ಯಾಚ್ ಆಗುತ್ತೆ ಅಂತ.
ಆಮೇಲೆ ನಾವು ಎಸೆನ್ಸ್ ಅಂತ ಒಂದು ಬೇಕ್ ಲ್ಯಾಬ್ ಅಂತ ಆಗಿದೆ, ಶಿವಮೊಗ್ಗದಲ್ಲಿದೆ, ಚಿಕ್ಕಮಂಗ್ಳೂರಲ್ಲಿದೆ, ತುಮಕೂರಲ್ಲಿದೆ. ಸೊ ಯಾರಾದರೂ ಈ ಮೂರು ಊರಲ್ಲಿರೋರಾದರೆ ಇದನ್ನು ಟ್ರೈ ಮಾಡಿ. ಅದರಲ್ಲೂ ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ ಹೋದರೆ ನೀವು ಎರಡು ತೊಗೊಂಡ್ರೆ ಎರಡು ಫ್ರೀ ಕೊಡ್ತಾರೆ. ಸಿಕ್ಕಾಪಟ್ಟೆ ವರ್ತು. ಈ ಥರ ಡೋನಟ್ ನಿಜವಾಗ್ಲೂ ನಾನು ಎಲ್ಲೂ ತಿಂದಿರಲಿಲ್ಲ. ನಾರ್ಮಲ್ ಬೇಕ್ರಿಯಲ್ಲೆಲ್ಲ ಸಿಗ್ತಾಯಿತ್ತು, ಬಟ್ ಇಷ್ಟು ಸಾಫ್ಟೆಸ್ಟು ಅಂದರೆ ಮುಟ್ಟಿದ್ರೆ ಹಂಗೆ ಒಳಗೆ ಹೋಗೋದು, ಅಷ್ಟು ಚೆನ್ನಾಗಿತ್ತು. ಮತ್ತು ಫ್ರೆಶ್ಲಿ ಆಗಲೇ ಮಾಡಿಕೊಡ್ತಾರೆ ನಿಮಗೆ. ಸೊ ನಾವೊಂದು ವೈಟ್ ಚಾಕ್ಲೇಟು, ಒಂದು ಹ್ಯಾಸಲ್ನಟ್ನ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಸೊ ಜಸ್ಟ್ ಒನ್ ಏಯ್ಟಿಗೆ ಫೋರ್ ಪೀಸಸ್ ಬಂತು.